ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಮುಂದುವರಿದ ಕಣ್ಣುಗಳ ವರ್ಣನೆ ಎರಡನೇ ಭಾಗ. ಇದೇ ರೀತಿಯ ಒಟ್ಟು ಹನ್ನೊಂದು ಶ್ಲೋಕಗಳಿದೆ ಅಂತ ಹೇಳಿದ್ದೆ. ಎರಡನೇ ಭಾಗ ಇರ್ತಕ್ಕಂತಹ ನಲವತ್ತೊಂಬತ್ತನೆಯ ಶ್ಲೋಕಕ್ಕೆ ಸ್ವಾಗತ. ಮೊದಲಿಗೆ ಶ್ಲೋಕವನ್ನ ಆಲಿಸೋಣ.
ವಿಶಾಲಾ ಕಲ್ಯಾಣೀ ಸ್ಫುಟರುಚಿರಯೋಧ್ಯಾ ಕುವಲಯೈ ಕೃಪಾಧಾರಾಧಾರ ಕಿಮಪಿ ಮಧುರಾ ಭೋಗವತಿಕಾ ಅವಂತಿ ದೃಷ್ಟಿಸ್ತೆ ಬಹುನಗರ ವಿಸ್ತಾರ ವಿಜಯ ಧ್ರುವಂ ತತ್ತ್ವನ್ನಾಮ ವ್ಯವಹರಣಯೋಗ್ಯ ವಿಜಯತೆ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಭಗವತಿ, ತೇ ದೃಷ್ಟಿ ವಿಶಾಲಾ ಕಲ್ಯಾಣಿ ಸ್ಫುಟ ರುಚಿರ ಕುವಲಯೈಹಿ ಅಯೋಧ್ಯ ಕೃಪಾ ಧಾರಾಧಾರಾ ಕಿಮಪಿ ಮಧುರ ಅಭೋಗವತಿಕ ಅವಂತಿ ಬಹುನಗರ ವಿಸ್ತಾರ ವಿಜಯ ತತ್ತನ್ನಾಮ ವ್ಯವಹರಣ ಯೋಗ್ಯ ಧ್ರುವಂ ವಿಜಯತೆ. ಶಂಕರಾಚಾರ್ಯರ ಕಾವ್ಯ ಸೃಷ್ಟಿ ಎಷ್ಟು ಅದ್ಭುತವಾಗಿದೆ ಅಂತಂದ್ರೆ, ಇಲ್ಲಿ ತಾಯಿಯ ಕಣ್ಣುಗಳನ್ನ ಕಲ್ಪನೆ ಮಾಡ್ತಾ ಅದರಲ್ಲಿ ವಿಭಿನ್ನ ಭಿನ್ನವಾದಂಥ ದೃಷ್ಟಿಗಳನ್ನ ಹೇಳ್ತಾರೆ. ಯಾವ್ಯಾವ ರೀತಿಯಾದಂಥ ದೃಷ್ಟಿಗಳಿದೆ, ಆ ದೃಷ್ಟಿಯ ಪರಿಣಾಮ ಏನು. ಇಲ್ಲಿ ಶಂಕರಾಚಾರ್ಯರು ದೃಷ್ಟಿ ಬೇರೆ ಬೇರೆ ದೃಷ್ಟಿಗಳನ್ನ ಬೇರೆ ಬೇರೆ ನಗರಗಳಿಗೆ ಹೋಲಿಸಿ ಆ ಶ್ಲೋಕವನ್ನು ಅದೆಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂತಂದ್ರೆ, ನೀವು ಗಮನಿಸಿದ್ರೆ ವಿಶಾಲ, ಕಲ್ಯಾಣಿ, ಅಯೋಧ್ಯೆ ಕೆಲವು ನಗರಗಳನ್ನು ನಾವು ಗುರುತಿಸ್ಬೋದು. ಅಯೋಧ್ಯ, ಧಾರಾನಗರ, ಧಾರಾನಗರ ಅಂತಂದ್ರೆ ಇವತ್ತಿನ ಉಜ್ಜಯಿನಿ, ಭೋಗ ಭೋಗಬಲ ಭೋಗವತಿಕ ಭೋಗನ ಅವಂತಿ ನಗರ, ಅವ ಅವಂತಿನೂ ಉಜ್ಜಯಿನಿ ಅಂತಾನೆ ಬರುತ್ತೆ ಬಹುಶಃ. ಮಧುರ, ಮಥುರಾ ನಗರ, ಮಧುರಾ ಮಧುರೆ ಮಥುರಾ ನಗರ. ಈ ರೀತಿಯಾಗಿ ನೀವು ಗಮನಿಸಿದ್ರೆ ಏಳು ಮೋಕ್ಷದಾಯಕ ನಗರಗಳಿದೆ ಅಂತ ಹೇಳ್ತಾರೆ. ಆ ಏಳು ಮೋಕ್ಷದಾಯಕ ನಗರಗಳನ್ನೂ ಸಹ, ಆ ನಗರಗಳ ಹೆಸರುಗಳನ್ನು ಕೂಡ ಇಲ್ಲಿ ಬರೋ ಹಾಗೆ ಜೋಡಿಸಿದರೆ, ಆ ಜೋಡಿಸ್ಕೊಂಡು ಬಿಟ್ಟು ಆ ನಗರಗಳ ಆಧಾರದಲ್ಲಿ ಅವರು ದೃಷ್ಟಿಗಳನ್ನ ಹೇಳ್ತಾರೆ. ನೋಡೋಣಂತೆ. ಭಗವತಿ ತೇ ದೃಷ್ಟಿಗೆ ನಿನ್ನ ಕಣ್ಣು ಹೇಗಿದೆ ಅಂದ್ರೆ ವಿಶಾಲ, ಅಗಲವಾಗಿ ಇರುವಂತಹದ್ದು, ಆ ವರ್ಣನೆಯೂ ಇದೆ. ಕಲ್ಯಾಣಿ ಮಂಗಳಕರವಾಗಿ ಇರ್ತಕ್ಕಂತಹದ್ದು. ಸ್ಫುಟ ರುಚಿ ಕುವಲಯೈಹಿ ಅಯೋಧ್ಯ ಅಂದ್ರೆ ಚೆನ್ನಾಗಿ ಕಾಂತಿಯುಳ್ಳ ಕನ್ನೈದಿಲೆಗಳಿಂದ ಗೆಲ್ಲುವುದಕ್ಕೆ ಶಕ್ ಅಯೋಧ್ಯ ಗೆಲ್ಲುವುದಕ್ಕೆ ಶಕ್ಯವಲ್ಲದೆ ಇರುವಂತಹದ್ದು. ಕನ್ನೈದಿಲೆಗಳು ಕೂಡ ನಿನ್ನ ಕಣ್ಣಿನ ಜೊತೆ ಸ್ಪರ್ಧೆ ಮಾಡಿ ಗೆಲ್ಲೋದಕ್ಕೆ ಸಾಧ್ಯವಾಗೋದಿಲ್ಲ. ಕೃಪಾ ಧಾರಾ ಧಾರ, ದಯವೆಂಬ ಧಾರೆಗೆ ದಯವೆಂಬ ಧಾರೆಗೆ ಆಧಾರವಾಗಿ ಇರ್ತಕ್ಕಂತಹದ್ದು ನಿನ್ನ ದೃಷ್ಟಿ.
ಕಿಮಪಿ ಮಧುರ ಅಂದರೆ ಅವ್ಯಕ್ತ ಮಧುರವಾಗಿ ಇರ್ತಕ್ಕಂತಹದ್ದು, ಅಭೋಗವತಿಕ ಸೋಗೆಯಾಗಿ ಇರುವಂತಕ್ಕಂತಹದ್ದು ಅಂದರೆ ಉದಾಸೀನವಾದಂತಹ ಒಂದು ದೃಷ್ಟಿ ಇರ್ತಕ್ಕಂತಹದ್ದು, ಅವಂತಿ ಅಂದರೆ ರಕ್ಷಿಸುವಂತಹದ್ದು. ಅದೇ ರೀತಿ ಬಹುನಗರ ವಿಸ್ತಾರ ವಿಜಯ ಅಂದರೆ ಅನೇಕ ಪಟ್ಟಣಗಳ ನಾಮಗ್ರಹಣ ಸಾಮರ್ಥ್ಯದಿಂದ ಸರ್ವೋತ್ಕೃಷ್ಟವಾಗಿ ಒಪ್ಪುತ್ತಾ ಇರತಕ್ಕಂತಹದ್ದು. ಏಕೆಂತಂದ್ರೆ ಇಲ್ಲಿ ಹಲವಾರು ಪಟ್ಟಣಗಳ ಹೆಸರನ್ನು ಜೋಡಿಸ್ಕೊಂಡಿರೋದ್ರಿಂದ ಆ ಎಲ್ಲ ಪಟ್ಟಣಗಳ ಒಂದು ಪಟ್ಟಣಗಳ ನಾಮಗಳಿಗೂ ಕೂಡ ಈ ಹೆಸರುಗಳು ವ್ಯವಹಾರ ಯೋಗ್ಯವಾಗಿರ್ತಕ್ಕಂತಹದ್ದು. ತತ್ತನ್ನಾಮ ವ್ಯವಹರಣ ಯೋಗ್ಯ ವಿಜಯತೆ ಧ್ರುವಂ. ಯಾವ್ಯಾವ ನಗರಗಳಪ್ಪ ಅಂದ್ರೆ ವಿಶಾಲ ಪಟ್ಟಣ, ಕಲ್ಯಾಣಿ ಪಟ್ಟಣ, ಅಯೋಧ್ಯ ಪಟ್ಟಣ, ಧಾರಾ ಪಟ್ಟಣ, ಮಧುರಾ ಪಟ್ಟಣ, ಭೋಗವತಿ ಪಟ್ಟಣ, ಅವಂತಿ ಪಟ್ಟಣ, ವಿಜಯ ಪಟ್ಟಣ. ಈ ಎಂಟು ಪಟ್ಟಣಗಳ ನಾಮ ವ್ಯವಹಾರ ಯೋಗ್ಯವು ನಿಶ್ಚಯವಾಗಿ ಆಗುವಂತಹದ್ದು. ಆದರೆ ಸೂಕ್ಷ್ಮವಾಗಿ ಇಲ್ಲಿ ಕೇವಲ ಪಟ್ಟಣಗಳ ಹೆಸರನ್ನಷ್ಟೇ ಕಣ್ಣಿಗೆ ಜೋಡಿಸಿಲ್ಲ, ಅವರು ಬೇರೆ ಬೇರೆ ದೃಷ್ಟಿಗಳನ್ನು ಜೋಡಿಸಿದ್ದಾರೆ. ಇಲ್ಲಿ ಬರೀತಕ್ಕ ಅರ್ಥ ಏನಪ್ಪಾ ಅಂತಂದ್ರೆ, ವಿಶಾಲ ಪಟ್ಟಣ ಮೊದಲಾಗಿರ್ತಕ್ಕಂಥ ಈ ಎಂಟು ನಾಮಗಳು ಎಂಟು ದೃಷ್ಟಿ ವಿಶೇಷಗಳು. ವಕ್ರ ದೃಷ್ಟಿ, ವಿಕಾಸ ದೃಷ್ಟಿ. ಸಾಮಾನ್ಯವಾಗಿ ಯಾರಾದರೂ ಡ್ಯಾನ್ಸ್ ಕಲ್ತಿದ್ರೆ ಅಲ್ಲಿ ಅಭಿನಯದಲ್ಲಿ ಭಿನ್ನ ಭಿನ್ನ ಕಣ್ಣಿನ ಬ ಹಲವು ಭಾವನೆಗಳನ್ನ ನೀವು ಗಮನಿಸಿರ್ಬೋದು. ಎಷ್ಟೋ ಸಮಯ ನಾವು ಹೇಳ್ತೀವಿ ಕಣ್ಣಿನಲ್ಲೇ ಮಾತಾಡ್ತಾರೆ ಅಂತ. ಮನೆಯಲ್ಲೂ ಕೂಡ ಹೆಣ್ಣು ಮಕ್ಕಳು, ಅದರಲ್ಲೂ ವಿಶೇಷವಾಗಿ ಈ ರೀತಿ ಆಂಗಿಕ ಅಭಿನಯ, ಅವರೇನು ಡ್ಯಾನ್ಸ್ ಕಲ್ತಿರ್ಬೇಕು ಅಂತಿಲ್ಲ, ಕೆಲವು ಹೆಣ್ಮಕ್ಳಲ್ಲಿ ಅವರ ಕಣ್ಣೇ ತುಂಬ ಎಕ್ಸ್ಪ್ರೆಸಿವ್ ಆಗಿರುತ್ತೆ. ಅವ್ರ ಕಣ್ಣನ್ನು ನೋಡಿದ್ರೇನೆ ಅವ್ರ ಮನಸ್ಸಿನ ಒಳಗಿರ್ತಕ್ಕಂಥ ಭಾವನ ಅರ್ಥ ಮಾಡ್ಕೋಬೋದು. ಆ ಕಣ್ಣು ಅಷ್ಟು ಎಕ್ಸ್ಪ್ರೆಸಿವ್ ಆಗಿರುತ್ತೆ. ವಕ್ರ ದೃಷ್ಟಿ, ವಿಕಾಸ ದೃಷ್ಟಿ, ಆಶ್ಚರ್ಯ ದೃಷ್ಟಿ, ಆಶ್ಚರ್ಯ ಆದ ಹಾಗೆ, ಆಲಸ್ಯ, ತುಂಬ ಏನೋ ಆಲಸ್ಯ ಆದ ಹಾಗೆ ದೃಷ್ಟಿ, ಉದಾಸೀನತೆ ಇರ್ತಕ್ಕಂಥದ್ದು, ಸ್ಥಿರ ದೃಷ್ಟಿ, ಯಾವ ಇದು ಇಲ್ಲದೆ ಇರ್ತಕ್ಕಂಥದ್ದು, ಚಂಚಲ ದೃಷ್ಟಿ, ಮುಗ್ಧತೆ, ಒಬ್ಬ ಕನ್ಯೆಯಲ್ಲಿರ್ತಕ್ಕಂತಹ ಒಂದು ಮುಗ್ಧತೆಯ ದೃಷ್ಟಿ, ಕೇಕರ ದೃಷ್ಟಿ, ಈ ರೀತಿ ಎಂಟು ಬಗೆಯ ದೃಷ್ಟಿಗಳು ಸಾಮಾನ್ಯವಾಗಿ ಸ್ತ್ರೀಯರಲ್ಲಿ ಸಾಧಾರಣವಾಗಿರುತ್ತೆ. ಆಸಕ್ತಿ ಇರ್ತಕ್ಕಂತಹವರು ನಮ್ಮ ಇದೇ ಚಾನಲ್ನಲ್ಲಿ ಮಾಡ್ತಾ ಇರ್ತಕ್ಕಂಥ ಭವಾನಿ ಸೌಂದರ್ಯಲಹರಿ ಭಾಷ್ಯದ ಎರಡನೇ ಅಧ್ಯಾಯದಲ್ಲಿ ಈ ನಲವತ್ತೊಂಬತ್ತನೇ ಶ್ಲೋಕ ಕೊನೆಯ ಶ್ಲೋಕ ಆ ಎರಡನೇ ಅಧ್ಯಾಯದಲ್ಲಿ, ಅಲ್ಲಿ ನೀವು ಎಲ್ಲ ದೃಷ್ಟಿಗಳ ಬಗ್ಗೆ ವಿಸ್ತಾರವಾಗಿ ಆ, ಆ ಭಾಷ್ಯಕಾರರು ವರ್ಣಿಸಿದ್ದಾರೆ. ಅದನ್ನ ನೋಡ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ ಅದು. ಸರ್ವೇಶ್ವರಿಯ ಈ ಎಂಟು ವಿಧದ ದೃಷ್ಟಿ ಭೇದವನ್ನ ಹೇಗೆ ಆಗತ್ತೆ ಅಂತಂದ್ರೆ, ಸರ್ವ ಸಂಕ್ಷೋಭಣ, ಆಕರ್ಷಣ, ದ್ರಾವಣ, ಉನ್ಮಾದನ, ವಶ್ಯ, ಉಚ್ಚಾಟನ, ವಿದ್ವೇಷಣ, ಮಾರಣ ಎಂಬ ಅಷ್ಟಕರ್ಮದ ಪ್ರಯೋಗದಲ್ಲಿ ಧ್ಯಾನವನ್ನ ಮಾಡಿ ಈ ದೃಷ್ಟಿಗಳನ್ನ ಭೇದಿಸ್ತಾರೆ. ಇದು ಆಧ್ಯಾತ್ಮ ಸಾಧನೆಯಲ್ಲಿ ಬರ್ತಕ್ಕಂತಹದ್ದು, ಸಾಧನೆಗೆ ಸಂಬಂಧಪಟ್ಟ ವಿಷಯ. ಆ ದೃಷ್ಟಿ ಅಂತಂದ್ರೆ ಏನು, ಅದನ್ನ ಈ ಅದರ ಪರಿಣಾಮ ಏನು, ಅದನ್ನ ಯಾವ ರೀತಿ ಅದನ್ನ ಭೇದಿಸ್ತಾರೆ ಅನ್ನೋದನ್ನ ಆ ಭವಾನಿ ಸೌಂದರ್ಯಲಹರಿ ಎರಡನೇ ಅಧ್ಯಾಯ ಕೊನೆ ಬರ್ತಕ್ಕಂಥದ್ದು ನಲವತ್ತೊಂಬತ್ತನೇ ಶ್ಲೋಕ ಅಲ್ಲಿ.
ಅಲ್ಲಿ ನೀವು ನೋಡಬಹುದು. ಇಲ್ಲಿ ಬಹಳ ಸಹಜವಾಗಿ ಅದನ್ನ ತಗೊಂಡು ಹೋಗಿದ್ದಾರೆ. ತಾಯಿ ಕಣ್ಣಿನಲ್ಲಿ ಇಂತಿಂಥ ಎಲ್ಲ ದೃಷ್ಟಿಗಳನ್ನು ತೋರಿಸ್ತಾಳೆ, ಆ ದೃಷ್ಟಿಗೆ ಪರಿಹಾರಗಳನ್ನು ಆಕೆನೆ ಸೂಚಿಸ್ತಾಳೆ ಅಂತ ಹೇಳಿ. ಆ ಕಾರಣದಿಂದಾಗಿ ಇದನ್ನ ಸಹಜ ಅಲಂಕಾರ ಅಂತ ಹೇಳಿ ಕವಿಗಳೇ ಹೇಳಿದ್ದಾರೆ. ಇನ್ನು ದೇವಿ ಉಪಾಸಕರು ಈ ಶ್ಲೋಕವನ್ನ ಸಾಧನೆ ಯಾರು ಮಾಡ್ತಾರೆ, ಆ ಸಾಧನೆಗೆ ಬೇರೆ ನಮ್ಮ ಜಪ ಸಾಧನೆ ವಿಡಿಯೋದಲ್ಲಿ ನೀವು ನೋಡಿದರೆ ಅದರಲ್ಲಿ ವಿಸ್ತಾರವಾಗಿ ಹೇಳಲಾಗಿದೆ. ಆ ಸಾಧನೆಯನ್ನ ಮಾಡಿದವರಿಗೆ ನಿಧಿ ದರ್ಶನ ಆಗತ್ತೆ ಅಂತ. ಸಾಮಾನ್ಯವಾಗಿ ಈ ನಿಧಿ ದರ್ಶನ ಆಗತ್ತೆ ಅಂತ ಹೇಳ್ತಾ ಇದ್ದಂಗೆ ಬಹಳಷ್ಟು ವಾಮಾಚಾರಗಳು ವಶೀಕರಣ ಮತ್ತು ನಿಧಿ ದರ್ಶನ ಇವೆರಡಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ವಾಮಾಚಾರದ ಕ್ರಿಯೆಗಳು ನಡೆಯುತ್ತೆ. ಸೌಂದರ್ಯಲಹರಿ ಉದ್ದೇಶ ವಾಮಾಚಾರವನ್ನು ಮಾಡ್ತಕ್ಕಂತಹದ್ದಲ್ಲ. ಎಷ್ಟೋ ಜನ ಅಧ್ಯಾತ್ಮ ಸಾಧನೆ ಮಾಡ್ತಿರ್ತಕ್ಕಂಥವ್ರು, ಸನ್ಯಾಸಿಗಳಾಗಿರ್ತಕ್ಕಂಥವ್ರು ಕೂಡ ಯಾವ್ದ್ಯಾವ್ದೋ ಬಲಿ ವಾಮಾಚಾರಗಳನ್ನೆಲ್ಲ ಮಾಡಿ ಆ ಸನ್ಯಾಸ ಜೀವನಕ್ಕೆ ವ್ಯತಿರಿಕ್ತವಾಗಿ ಬದುಕ್ತಾ ನಿಧಿಗೋಸ್ಕರ ಹುಡುಕಾಡ್ತಾರೆ. ಯಾವ ನಿಧಿ? ಪ್ರಪಂಚದಲ್ಲಿ ಸಿಗ್ತಕ್ಕಂತಹ ದ ಯಾವುದೋ ಒಂದು ಮುತ್ತು, ರತ್ನ, ಚಿನ್ನ, ಬೆಳ್ಳಿ ಅಥವಾ ಹಣ ಈ ಥರದಕ್ಕೋಸ್ಕರ ಹುಡುಕಾಡ್ತಾರೆ. ಆದರೆ ಈ ಯಾವ ನಿಧಿನೂ ಕೂಡ ನಮ್ಮ ಜೀವನದಲ್ಲಿ ಶಾಶ್ವತ ಅಲ್ಲ. ಯಾಕೆಂತಂದ್ರೆ ನಾವೇ ಶಾಶ್ವತವಲ್ಲ, ನಾವೇನು ಈ ಪ್ರಪಂಚದಲ್ಲಿ ನೂರಾರು ವರ್ಷ ಇರೋದಕ್ಕೋಸ್ಕರ ಬಂದಿರೋರಲ್ಲ. ಆದ್ರೆ ಆ ನಿಧಿಗೋಸ್ಕರ, ಆಸ್ತಿ ಅಂತಸ್ತಿಗೋಸ್ಕರ ನಾವು ಎಷ್ಟು ಬಡದಾಡ್ತೀವಿ ಅಂತಂದ್ರೆ ಇದು ಹೇಗಿರುತ್ತಪ್ಪ ಅಂತಂದ್ರೆ, ನಾವು ಯಾವುದೋ ಒಂದು ಪ್ರದೇಶಕ್ಕೆ ಒಂದು ಹಾಲಿಡೇ ಟ್ರಿಪ್, ಒಂದು ರಜಾ ರಜದ ಕಾರಣದಿಂದ ಒಂದು ಯಾತ್ರೆ ಅಂತ ಹೋಗಿರ್ತೀವಿ ಆ ಜಾಗಕ್ಕೆ. ಅದೊಂದು ಅದ್ಭುತವಾಗಿ ಅಲ್ಲಿ ಒಂದು ಅನುಭವ ಪಡ್ಕೋಬೇಕು, ವಾಪಸ್ ಬರಬೇಕು. ಅದು ಬಿಟ್ಕೊಂಡು ಆ ನಾವು ಹೋಗಿರೋ ಜಾಗದಲ್ಲಿ ಯಾರು ಮನೆ ಕಟ್ಟಕ್ಕೆ ಹೋಗೋದಿಲ್ಲ. ಆ ಹೋಗಿರೋ ಜಾಗದಲ್ಲಿ ನಾವು ಅಲ್ಲೇ ಒಂದು ಒಂದು ಬಿಡಾರ ಹೂಡಿ ನಾವು ಅಲ್ಲೇ ಒಂದು ಎಸ್ಟಾಬ್ಲಿಷ್ ಆಗೋದಕ್ಕೆ ಹೋಗೋದಿಲ್ಲ. ನಾವಲ್ಲಿ ಹೋಗ್ತೀವಿ, ಜೀವನ ಅನ್ನೋದು ಅಷ್ಟೇನೆ. ಬರ್ತೀವಿ, ಈ ಪ್ರಪಂಚಕ್ಕೆ ಬರ್ತೀವಿ, ಪ್ರಪಂಚದಲ್ಲಿ ಭಿನ್ನ ಭಿನ್ನವಾದ ಅನುಭವಗಳಾಗತ್ತೆ. ಒಳ್ಳೇದು ಕೆಟ್ಟದ್ದು ಎಲ್ಲ, ಒಳ್ಳೇದು ಕೆಟ್ಟದ್ದು ಅನ್ನೋದು ನಮ್ಮ ನಮ್ಮ ಭಾವನೆ, ನಮ್ಮ ನಮ್ಮ ಭ್ರಮೆ. ಎಲ್ಲ ರೀತಿಯ ಅನುಭವಗಳನ್ನು ಪಡ್ಕೋತೀವಿ, ಈ ಪ್ರಪಂಚದಿಂದ ಹೊರಟೋಗ್ತೀವಿ. ಇಲ್ಲೇ ನಾವು ಇಡೀ ಜೀವನ ನಿಧಿದ ಸಂಗ್ರಹಣೆಗೆ ಇದಕ್ಕೆ ತೊಡಗಿಸಿದರೆ ಯಾವುದನ್ನ ಮಾಡಬೇಕಾಗಿತ್ತೋ, ನಮ್ಮ ನಿಜ ಸ್ವರೂಪವನ್ನ ಅರಿಬೇಕಾಗಿರ್ತಕ್ಕಂಥದ್ದು ಜನ್ಮದ ಉದ್ದೇಶ, ಅದನ್ನೇ ಮಾಡದಲ್ಲೇನೆ. ಅಂದ್ರೆ ಯಾವುದೋ ಒಂದು ನೀವು ಪ್ರದೇಶಕ್ಕೆ ಹೋಗಿರ್ತೀರ, ಆ ಪ್ರದೇಶಕ್ಕೆ ಹೋದಾಗ ಅಲ್ಲಿನ ಸೌಂದರ್ಯವನ್ನು ನೀವು ಸವಿದು ಅಲ್ಲಿನ ಸೌಂದರ್ಯ, ಅಲ್ಲಿ ಸಿಗ್ತಕ್ಕಂಥ ಆಹಾರ ಇದನ್ನೆಲ್ಲ ಎಂಜಾಯ್ ಮಾಡ್ದಲ್ನೇ ಅಲ್ಲಿ ಹಣದ ಬಗ್ಗೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಹೋಗಿದ್ರ ಪ್ರಯೋಜನ ಏನಾಯ್ತು? ಆ ಕಾರಣದಿಂದಾಗಿ ವಿಸ್ತಾರವಾಗಿ ಜಪ ಸಾಧನೆಯಲ್ಲಿ ಹೇಳಿದೆ. ಇದೇ ರೀತಿ ಇಂಥವರಿಂದನೇ ಅದನ್ನ ಕಣ್ಣಿಗೆ ಹಚ್ಚಿಸ್ಕೋಬೇಕು, ಇದನ್ನೆಲ್ಲ ಅದುವೇ ಆಸಕ್ತಿ ಇರ್ತಕ್ಕಂಥವರು ಅದನ್ನು ಮಾಡ್ಬೋದು. ಆದರೆ ನಿಜವಾದ ನಿಧಿ ಅಂತಂದ್ರೆ ಈ ತುಚ್ಛವಾದಂತಹ ನಶ್ವರವಾದಂತಹ ಆಸ್ತಿ, ಹಣ ಅಥವಾ ಮುತ್ತು, ರತ್ನ, ವಜ್ರ ವೈಡೂರ್ಯಗಳು, ಚಿನ್ನ ಇವೆಲ್ಲ ಅಲ್ಲ ನಿಧಿ ಅಂತಂದ್ರೆ. ನಿಜವಾದ ನಿಧಿ ಅಂತಕ್ಕಂಥದ್ದು ಏನು ಅಂದ್ರೆ ಮನಸ್ಸಿಗೆ ಶಾಂತಿ, ನೆಮ್ಮದಿ ಇಂಥವು ಇರ್ತಕ್ಕಂತಹದ್ದು.
ಫ ಉದಾಹರಣೆಗೆ ಎಷ್ಟೋ ಜನಕ್ಕೆ ಪ್ರತಿದಿನ ಊಟಕ್ಕೆ ಒದ್ದಾಡುವಂಥ ಜೀವನ ಇಲ್ದಲೇನೆ ಸಮಸ್ಯೆಗಳನ್ನು ಇದ್ರೂ ಸಹ ಅವುಗಳನ್ನು ಎದುರಿಸುವ ಅವಕಾಶ, ಅನ್ಯೋನ್ಯ ಅನುರಾಗಗಳಿಂದ ಕೂಡಿರೋ ದಾಂಪತ್ಯ ಜೀವನ, ಮಿತಿ ಮೀರದ ಕುಟುಂಬ, ಸಮಾಜದಲ್ಲಿ ಒಂದು ಒಳ್ಳೆಯ ಹೆಸರು, ನಾವು ಒಳ್ಳೆಯದನ್ನ ಮಾಡ್ತಾ ಇದ್ದೀವಿ, ಒಳ್ಳೆ ದಾರಿಲಿ ನಡೀತಾ ಇದ್ದೀವಿ ಅನ್ನೋ ಆತ್ಮತೃಪ್ತಿ. ಈ ನಿಧಿಗಳಿಗೆ ಇದಕ್ಕಿಂತ ಮೀರಿದ ನಿಧಿ ಯಾವುದಿದೆ? ಗಮನಿಸಿ ನೋಡಿ. ಜೀವನದಲ್ಲಿ ಎಷ್ಟೋ ಜನ ಶ್ರೀಮಂತರಿರ್ತಾರೆ. ನಿಮ್ಗೇನಾದರೂ ಅವರ ಆತ್ಮೀಯವಾಗಿ ಪರಿಚಯವಾಗಿದ್ರೆ ಅವರನ್ನು ಒಂದು ಕ್ಷಣ ಏಕಾಂತದಲ್ಲಿ ಭೇಟಿ ಮಾಡಿ ಅವ್ರ ಜೀವನ ಹೇಗಿದೆ ಅಂತ ಕೇಳಿ ಕಣ್ಣಲ್ಲಿ ನೀರು ಹಾಕೋತಾರೆ. ಎಲ್ಲ ಇದೆ, ಆದರೆ ನೆಮ್ಮದಿ ಅನ್ನೋದಿಲ್ಲ ಅಂತ. ಆ ನೆಮ್ಮದಿ ಅನ್ನೋದಕ್ಕಿಂತ ಹೆಚ್ಚಿನ ನಿಧಿ, ಶಾಂತಿ ಅನ್ನೋದಕ್ಕಿಂತ ಹೆಚ್ಚಿನ ನಿಧಿ ಬೇರೆ ಯಾವುದೂ ಇಲ್ಲ. ಆ ನೀವು ನನ್ನನ್ನು ಈಗೊಂದು ಹತ್ತಿಪ್ಪತ್ತು ವರ್ಷದ ಹಿಂದೆ ಕೇಳಿದ್ರೆ ನಾನು ದುಡ್ಡನ್ನೇ ನಿಧಿ ಅಂತ ಹೇಳ್ತಾ ಇದ್ದೆ. ಈಗ ನನಗೆ ಅರವತ್ತರ ಹತ್ತತ್ರ ಬರ್ತಾ ಇದೆ. ಆದ್ರಿಂದ ಈಗ ಅರಿವಾಗ್ತಾ ಇದೆ, ನನ್ನ ದೇಹದ ಆರೋಗ್ಯವೇ ನನಗೆ ನಿಧಿ, ಮನಸ್ಸಿನ ಶಾಂತಿ ನೆಮ್ಮದಿಗಳೇ ನನಗೆ ನಿಧಿ. ಈ ನಿಧಿ ಎಲ್ಲ ಕಟ್ಕೊಂಡು ಏನು ಮಾಡಬೇಕು? ಅರವತ್ತು ದಾಟಿದ ಮೇಲೆ ಯಾವ ಕ್ಷಣದಲ್ಲಿ ನಾನು ಹೊರಟೋಗ್ತೀನೋ ಯಾರಿಗ್ ಗೊತ್ತು? ಆ ದುಡ್ಡನ್ನು ಮಾಡಿಟ್ಕೊಂಡು ಏನು ಮಾಡಬೇಕಾಗಿದೆ? ಈಗ ಪ್ರಪಂಚಕ್ಕೆ ವಿದಾಯ ಹೇಳಿ ಭಗವಂತನ ಹತ್ರ ಹೋಗೋ ಸಮಯದಲ್ಲಿ ಈ ರೀತಿ ಒಂದಷ್ಟು ನನಗೆ ತಿಳಿದ ವಿಷಯನ ಹಂಚಿಕೊಂಡಾಗ ಇದರಿಂದ ಯಾರೋ ಒಬ್ಬರು ಮನಸ್ಸಿಗೆ ಒಂದು ಪರಿವರ್ತನೆ ಆಗಿ, ಹೌದಲ್ವಾ, ಅವ್ರು ಇನ್ನೂ ಚಿಕ್ಕ ಪುಟ್ಟ ವಯಸ್ಸಲ್ಲಿದ್ರು ಸಹ ಅದಕ್ಕೋಸ್ಕರ ನನ್ನ ಜೀವನ ನಾನು ಹಾಳು ಮಾಡ್ಕೊಳ್ಳೋದು ಬೇಡ, ನೆಮ್ಮದಿ ಸಂತೋಷದಿಂದ ಬದುಕೋಣ ಅನ್ನೋ ಭಾವನೆ ನಿಮ್ಮಲ್ಲಿ ಮೂಡಿದ್ರೆ ಆಗ ನನ್ನ ಪ್ರಯತ್ನ ಸಾರ್ಥಕ ಆಯಿತು. ಹುಟ್ಟಿದ್ದಕ್ಕೂ ಬದುಕಿದ್ದಕ್ಕೂ ಸಾರ್ಥಕ ಆಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.